ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇದು ಬಂದು ಸೋಮವಾರದ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೊಸಬ್ರು ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಬೆಳಗ್ಗೆ ಫ್ರೆಂಡ್ಸು ಮಗ ಓದ್ಕೊಳ್ತಾ ಇದ್ದ ಎದ್ದು, ನಾನು ಹೊರಗಡೆ ಎಲ್ಲ ಕಸ ಗುಡಿಸಿ ರಂಗೋಲಿ ಎಲ್ಲ ಹಾಕಿ ಬಂದೆ. ಒಂದೊಂದು ಸರಿ ಮಗನೇ ಕಸ ಗುಡಿಸ್ತಾನೆ, ನಾನು ರಂಗೋಲಿ ಹಾಕ್ತೀನಿ. ಇವಾಗ ಟಿಫನ್ಗೆ ರೊಟ್ಟಿ, ಜಾಸ್ತಿ ರೊಟ್ಟಿನೇ ಮಾಡೋದು, ಬೆಳಗ್ಗೆನೇ ಮಾಡಿಬಿಡ್ತೀನಿ ನಾನು. ಹಾಗೆ ಪುಳಿಯೋಗರೆ ಗೊಜ್ಜು ಮಾಡಿಟ್ಟಿದ್ದೀನಿ ಬಾಕ್ಸಿಗೆ ಕಟ್ಟೋದಕ್ಕೆ. ಪುಳಿಯೋಗರೆ ಮಾಡೋಣ ಅಂತ ಗೊಜ್ಜು ರೆಡಿ ಮಾಡಿದ್ದೀನಿ. ಅನ್ನ ಕೂಡ ರೆಡಿಯಾಗಿದೆ. ಫ್ರೆಂಡ್ಸು, ಸಾಂಬಾರಿದೆ, ಹಾಗಾಗಿ ನಾನು ಪಲ್ಯ ಏನು ಮಾಡಿಲ್ಲ. ಸಾಂಬಾರು, ಚಟ್ನಿ ಪುಡಿ, ರೊಟ್ಟಿ ಮಾಡಿದ್ದೀನಿ ಬೆಳಗ್ಗೆ ತಿನ್ನೋದಕ್ಕೆ. ಇದು ಪುಳಿಯೋಗರೆ ಬಾಕ್ಸಿಗೆ ಕಟ್ಟೋದಕ್ಕೆ. ಪಲ್ಯ ಏನಾರ ಮಾಡಿದರೆ ಬಾಕ್ಸಿಗೂ ಮತ್ತು ಬೆಳಗ್ಗೆ ತಿನ್ನೋದಕ್ಕೂ ಮಾಡ್ತಿದ್ದೆ. ಪಲ್ಯ ಮಾಡಿಲ್ಲಲ್ವ, ಹಾಗಾಗಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಅನ್ನನೂ ರೆಡಿಯಾಗಿ ಇದೆ, ಇನ್ನೇನು ಕಲಿಸ್ಬೇಕಷ್ಟೇ. ಈಗ ರೊಟ್ಟಿ ಮಾಡ್ಕೊಳ್ತೀನಿ ಫಸ್ಟು.
It helps the speaker lead his audience into the scene he describes by creating an imaginary picture. Usually it's something that moves.
Friends, ಬೆಳಗ್ಗೆ ಕೆಲಸ ಆಲ್ಮೋಸ್ಟ್ ಅಲ್ಲೆಲ್ಲ ಆಯಿತು. ನನ್ನ ಪೂಜೆ ಕೂಡ ಆಯಿತು, ನೋಡ್ಬೋದು. ಇವತ್ತು ಸೋಮವಾರ, ಶಿವನ ಪೂಜೆ ಮಾಡ್ತಿರ್ತೀನಿ ಸೋಮವಾರ ಸೋಮವಾರ. ತುಪ್ಪದ ದೀಪ ಎಲ್ಲ ಹಚ್ಚಿಬಿಟ್ಟು ಇವತ್ತು ಹಣ್ಣಿತ್ತು, ಹಣ್ಣನ್ನು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಒಂದೊಂದು ಸರಿ ಹಾಲು ಇಲ್ಲ ಡ್ರೈ ಫ್ರೂಟ್ಸು ಈ ರೀತಿಯಾಗಿ ನಾನು ಪೂಜೆ ಮಾಡ್ತಿರ್ತೀನಿ. ಪೂಜೆ ಎಲ್ಲ ಆಯಿತು.
ಫ್ರೆಂಡ್ಸ್, ಬೆಳಗ್ಗೆ ಕೆಲಸಗಳೆಲ್ಲ ಮುಗಿದ್ವು, ನಂದು ನಾಷ್ಟ ಎಲ್ಲ ಆಯಿತು, ಬಟ್ಟೆ ವಾಶ್ ಮಾಡೋದು ಎಲ್ಲ ಕೆಲಸ ಆದಮೇಲೆ ಸಾಂಬಾರು ಇರಲಿಲ್ಲ, ಹಾಗಾಗಿ ಇವತ್ತು ಬೇಗನೆ ಅಡುಗೆನ ಮಾಡಿ ಮುಗಿಸ್ಬಿಟ್ಟಿದ್ದೀನಿ. ಬೆಳಗ್ಗೆ ಪುಳಿಯೋಗರೆ ಮಾಡಿದ್ನಲ್ವ, ಹಾಗಾಗಿ ಸಾರು ಇರಲಿಲ್ಲ ನೈಟ್ ಊಟಕ್ಕೆ. ತರಕಾರಿ ಇತ್ತು, ಎಲ್ಲ ತರಕಾರಿ ಮಿಕ್ಸು ತರಕಾರಿ ಸಾಂಬಾರು ಅಂತಲೇ ಹೇಳ್ಬೋದು. ಚೆನ್ನಾಗಾಗುತ್ತೆ ರೊಟ್ಟಿಗೆ, ಅನ್ನಕ್ಕೆ, ಮುದ್ದೆಗೆ. ಹಾಗಾಗಿ ಸಾರು ಮಾಡಿ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪನೇ ಹಾಗಲಕಾಯಿ ಇತ್ತು. ಯಾವುದನ್ನು ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ, ಹಳೆ ವಿಡಿಯೋಸಲ್ಲೆಲ್ಲ ಹಾಕ್ತಾ ಇರ್ತೀನಿ. ಇದು ಬ್ಲಾಗ್ ಅಷ್ಟೇ. ಹಾಗಲಕಾಯಿ ಇತ್ತು, ಸ್ವಲ್ಪ ಹಾಗಲಕಾಯಿ ಪಲ್ಯ ಮಾಡಿದ್ದೀನಿ. ಬೆಳಗ್ಗೆ ರೊಟ್ಟಿ ಮಾಡಿದ್ನಲ್ವ, ರೊಟ್ಟಿ ಇತ್ತು, ಹಾಗಾಗಿ ಪಲ್ಯ ಮಾಡಿದೆ. ಸಾಂಬಾರಿದೆ, ಅನ್ನ ಕೂಡ ಸ್ವಲ್ಪ ಇದೆ, ನೋಡಬೇಕು. ಬೇಕು ಅಂದರೆ ಊಟ ಮಾಡೋ ಒಂದು ಅರ್ಧ ಗಂಟೆ ಮುಂಚೆ ಅನ್ನಕ್ಕಿಟ್ಟರೆ ಅನ್ನ ಆಗುತ್ತೆ. ನೋಡೋಣ, ಹಸ್ಬೆಂಡು ಬೇಗ ಬಂದರೆ ಸ್ವಲ್ಪ ರೈಸ್ ಮಾಡ್ತೀನಿ, ಇಲ್ಲ ಅಂದರೆ ಇಷ್ಟರಲ್ಲೇ ಆಗುತ್ತೆ. ಒಂದೊಂದು ಸರಿ
ರೊಟ್ಟಿ ತಿಂದರೆ ಅನ್ನ ಊಟ ಮಾಡೋದು ಕಡಿಮೆನೇ, ಹಾಗಾಗಿ ನೋಡ್ತೀನಿ, ಸ್ವಲ್ಪ ಮಾಡೋದಾದರೆ ಮಾಡ್ತೀನಿ. ಇವತ್ತಿನ ಬ್ಲಾಗ್ ಇದಾಗಿತ್ತು. ಮತ್ತು ನೆಕ್ಸ್ಟ್ ಇದು ಮಂಗಳವಾರ ಫ್ರೆಂಡ್ಸ್, ಮಂಗಳವಾರ ರೊಟೀನನ್ನು ನಾನು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಎಲ್ಲ ಇದು ಬುಧವಾರ ನನ್ನ ರುಟೀನನ್ನು ಶೇರ್ ಮಾಡ್ತಾಯಿದ್ದೀನಿ.
ಪೂಜೆ ಆಗಿ ಬೆಳಗ್ಗೆ ಎಲ್ಲ ಕೆಲಸಗಳು ಆಗಿದೆ.
ಇವತ್ತೆಲ್ಲ ಕೆಲಸ ಎಲ್ಲ ಮಾಡಿ
ಫ್ರೆಂಡ್ಸ್, ಇವತ್ತು ಬೇಗನೆ ಕೆಲಸ ಆಯಿತು ಅಂತ ಹೇಳ್ಬೋದು.
ರೊಟ್ಟಿಗೆ ಕೆಲಸ ಎಲ್ಲ ಆಯಿತು.
ಕೆಲಸ ಅಂದರೆ ಪೂಜೆ ಆದರೆ ಕೆಲಸ ಆದಂಗೆ ನನಗೆ.
ಇನ್ನು ಮಾಡಿದೆ.
ನಿನ್ನೆ ಎಲ್ಲ ದೇವ್ರ ಸಾಮಾನು ತೊಳೆದೆಲ್ಲ ಪೂಜೆ ಮಾಡಿದ್ದೆ. ಇವತ್ತು ಬೇಗನೆ ಪೂಜೆ ಕೂಡ ಆಯಿತು. ಈಗ ಟಿಫನ್ ಏನೇನು ಮಾಡಿದ್ದೆ ಏನು ಅನ್ನೋದನ್ನು ನೋಡೋಣ. ನಾನೇನು ಟಿಫನ್ ತಿಂದಿಲ್ಲ, ಬನ್ನಿ. ನಮ್ಮ ಮನೆ ಇದು, ನಮ್ಮ ಮನೆ ನೋಡಿ, ಬಾಡಿಗೆ ಮನೆ. ಚೇಂಜ್ ಮಾಡಬೇಕು ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಅದೇ ಮನೆ ಕಟ್ತಾ ಇದ್ದೀವಿ, ಇವಾಗ ಬೇಡ ಅಂದರು ನಮ್ಮ ಮನೆಯಲ್ಲಿ. ಹಾಗಾಗಿ ಇದು ಒಂದು ವರ್ಷ ಇಲ್ಲೇ ಆಗುತ್ತೆ. ಒಂದು ವರ್ಷ ಅಂದರೆ ಮನೆ ರೆಡಿ ಆಗೋದ್ರೊಳ ಆಗೋವರೆಗೂ ಇಲ್ಲೇ ಇರೋದು.
ಚಪಾತಿ ಮಾಡಿದ್ದೆ, ಚಪಾತಿ ಮತ್ತು ಸೋರೆಕಾಯಿ ಪಲ್ಯ.
ಬೆಳಗ್ಗೆ ನೋಡ್ಬೋದು ಫ್ರೆಂಡ್ಸ್, ಟಿಫನ್ ಚಪಾತಿ ಮಾಡಿದ್ದೆ, ಹಾಗೆ ಸೋರೆಕಾಯಿ ತಂದಿದ್ದೆ.
ಏನು ಕ್ಲೀನಿಂಗ್ ವಿಡಿಯೋ ಮಾಡ್ಕೊಂಡಿಲ್ಲ.
ಲಾಸ್ಟು ಸಂತೆಗೆ ಹೋಗಿದ್ವಿ ಅಂತ ಹೇಳಿದ್ನಲ್ವ ಲಾಸ್ಟ್ ವೀಡಿಯೋಸಲ್ಲಿ.
ಬಾಕ್ಸ್ ಕಟ್ತಾ ಇದ್ದೀನಿ, ಹೋಗಿದ್ದಾರೆ, ಇನ್ನಿಷ್ಟು ಇದೆ.
ಸೋರೆಕಾಯಿ ಪಲ್ಯ ಮಾಡಿದ್ದೆ, ಖಾಲಿಯಾಗಿದೆ ಎಲ್ಲ ತಿಂದು ಬಾಕ್ಸ್ ತಗೊಂಡು ಹೋಗಿದ್ದಾರೆ, ಹಾಗಾಗಿ ಸ್ವಲ್ಪ ಉಳಿದಿದೆ.
ಹಾಗೆ ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡಿದ್ದೀನಿ, ಮತ್ತು ಸಾಂಬಾರು, ಅನ್ನ ಕೂಡ
ಅನ್ನನೂ ಆಗಿದೆ, ಅನ್ನಕ್ಕಿಟ್ಟಿದ್ದೆ, ಅನ್ನ ಕೂಡ ರೆಡಿಯಾಗಿದೆ. ಸದ್ಯ ಅಡುಗೆ ಕೆಲಸ ಏನಿಲ್ಲ.
ಕ್ಲೀನ್ ಮಾಡೋದಿತ್ತು, ಸ್ವಲ್ಪ ಮಾಡಿದೆ.
ನಿನ್ನೆ ಸಾಂಬಾರು ಮಾಡಿದ್ದೆ, ಅದು ಇದೆ.
ಇದು ಮನೆ ಅಕ್ಕಿ ಫ್ರೆಂಡ್ಸ್.
ಅಕ್ಕಿ ಇತ್ತು, ಅಕ್ಕಿ ಕ್ಲೀನ್ ಮಾಡ್ತಾ ಇದ್ದೀನಿ.
ಮನೆ ಅಕ್ಕಿ ಅಂದರೆ ನಮ್ಮ ರಿಲೇಟಿವ್ ಅಲ್ಲಿ ಹೊಲದಲ್ಲಿ ಬೆಳೀತಕ್ಕಂಥ ಭತ್ತನ ಒಂದು ಕ್ವಿಂಟಲ್ ಭತ್ತ ತಗೊಂಡು ಅಕ್ಕಿ ಮಾಡಿಸಿ
ಇದು ಮನೆ ಅಕ್ಕಿ ಫ್ರೆಂಡ್ಸ್, ಮನೆ ಅಕ್ಕಿ ಅಂದರೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ.
ಹೊಲದಲ್ಲಿ ಭತ್ತ ಬೆಳೀತಾರೆ ಹಳ್ಳಿಗಳಲ್ಲಿ. ಅಲ್ಲಿ ಭತ್ತ ತೊಗೊಂಡು ನಮ್ಮ ರಿಲೇಟಿವ್ ಮನೇಲಿ ಅಕ್ಕಿನ ಮಾಡಿಸಿರೋದು.
ಯಾವಾಗಲೂ ಪ್ಯಾಕೆಟ್ ಅಕ್ಕಿ ತೊಗೊಳ್ತೀವಿ, ಈ ಸರಿ ಊರಲ್ಲಿ ಭತ್ತ ತೊಗೊಂಡು ಅಕ್ಕಿ ಮಾಡಿಸಿದ್ದೀವಿ.
ಇವು ಹಾಗೆ ಇಟ್ಟರೆ ಹುಳ ಆಗಿಬಿಡುತ್ತದೆ. ಹಾಗಾಗಿ ಇವನ್ನ ಸ್ವಲ್ಪ ಕ್ಲೀನ್ ಮಾಡಿ ಇದಕ್ಕೆ ಹೇಗೆ ಸ್ಟೋರ್ ಮಾಡೋದೋ ಗೊತ್ತಿಲ್ಲ, ನೋಡೋಣ.
ಒಂದು ಕ್ವಿಂಟಲ್ ತೊಗೊಂಡಿದ್ವಿ. ಇದು ಹುಳ ಆಗಿಬಿಡುತ್ತೆ ಹಾಗೆ ಇಟ್ಟರೆ, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡಿ ಮಧ್ಯದಲ್ಲಿ ಕಪ್ಪು ಕಪ್ಪು ಎಲ್ಲ ಆರಿಸಿ ಇಟ್ಟಿದ್ದೀನಿ.
ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ. ಅಂದರೆ ಅದು ಪುಡಿ ಪುಡಿ ಇತ್ತು ಅಂದರೆ ಹುಳ ಆಗಿಬಿಡುತ್ತೆ. ಅವನ್ನೆಲ್ಲ ಜರಡಿ ಹಿಡಿದು ಕೇರಿ ಅಂದರೆ ಹಸು ಮಾಡಿ ಇಡಬೇಕು.
ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತೀನಿ, ನೋಡ್ಬೋದು. ಇದಿಷ್ಟು ಕ್ಲೀನ್ ಮಾಡಿದ್ದೀನಿ ಇವತ್ತು. ಇನ್ನೂ ಇಷ್ಟು
ಇದಕ್ಕೆ ಪೌಡ್ರು ಸಿಗುತ್ತೆ, ಅದನ್ನು ಮಿಕ್ಸ್ ಮಾಡಿ ಇಡಬೇಕು ಅಂದರು ನಾನು ತಂದಿಲ್ಲ, ನೋಡೋಣ.
ನಾಳೆ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ.
ಇದರಲ್ಲೇನು ಭತ್ತ ಏನೂ ಇಲ್ಲ, ಅಕ್ಕಿನೇ ಕಪ್ಪು ಕಪ್ಪುಗೆ ಅಕ್ಕಿ ಬರುತ್ತೆ ಒಂದೊಂದು, ಅದನ್ನಷ್ಟೇ ಆರಿಸ್ಬೇಕಷ್ಟೇ.
ಇರುತ್ತೆ. ಭತ್ತ ಕಲ್ಲು ಭತ್ತ ಏನೂ ಇಲ್ಲ,
ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಇದೆ. ಸ್ವಲ್ಪ ಇಲ್ಲ, ಒಂದು ಕ್ವಿಂಟಲಲ್ಲಿ ಎಷ್ಟೋ ಬಂದಿದೆ ಅಂದರು ನಮ್ಮ ಮನೆಯವರು.
ಇಟ್ಟಿಟ್ಟರೆ ಕೌಲು ಇರುತ್ತೆ ಭತ್ತದ ಹೊಟ್ಟು, ಅದಿದ್ದರೆ ಹುಳ ಆಗಲ್ಲ.
ನಾನು ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ಕೇರಿ ಹಸಿ ಮಾಡಿ ಇಟ್ಟಿದ್ರೆ ಹುಳ ಆಗಲ್ಲ.
ಫ್ರೀ ಇದ್ದಾಗೆಲ್ಲ
ಇದಕ್ಕೆ ಒಂದು ಪೌಡ್ರು ಸಿಗುತ್ತೆ,
ಕೇರಿ ಇಡ್ತೀನಿ, ಒಂದೇ ಸರಿಗೆ ಆಗೋದಿಲ್ಲ ಅಲ್ವಾ. ಹಾಗಾಗಿ ನೆಕ್ಸ್ಟು ವಿಡಿಯೋದಲ್ಲಿ ಯಾವ ರೀತಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ.
ಆಗಿಲ್ಲ ನಾನು. ಇದಿಷ್ಟೆಲ್ಲ ಇರುತ್ತೆ.
ಈ ಥರ ಮೂಟೆ, ಎರಡು ಮೂಟೆ ಬಂದಿತ್ತು ಒಂದು ಕ್ವಿಂಟಲಲ್ಲಿ. ಒಂದು ಮೂಟೆನ ಆ ಥರ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇನ್ನೊಂದಿದೆ, ಇದನ್ನು ಆಮೇಲೆ ಯಾವಾಗಾದರೂ ಮಾಡ್ಕೊಳ್ತೀನಿ. ಅದು ಹುಳ ಆದರೆ ಕಷ್ಟ ಕ್ಲೀನ್ ಮಾಡೋದು, ನೋಡೋಣ ಏನಾಗುತ್ತೆ ಅಂತ. ಅದು ಅಕ್ಕಿ ಕ್ಲೀನ್ ಮಾಡಿಟ್ಟಿದ್ದೀನಿ. ಬಟ್ಟೆ ತೊಳೆಯೋದಿದೆ, ಸ್ವಲ್ಪ ಸಂಜೆ ಆದಮೇಲೆ ಬಟ್ಟೆ ತೊಳಿತೀನಿ, ಒಂದು ನಾಲ್ಕು ಗಂಟೆಗೆ ಹೀಗೆ.
ಇನ್ನೂ ಡೈಲಿ ಯೂಸ್ ಮಾಡಿರೋದಷ್ಟೇ, ಜಾಸ್ತಿ ಇಲ್ಲ.
ಬಟ್ಟೆ ನೆನೆಸಿಟ್ಟಿದ್ದೀನಿ.
ಬಟ್ಟೆ ವಾಶ್ ಮಾಡ್ತೀನಿ.
ಹಾಗೇ ಇಷ್ಟು ಮಾಡೋದ್ರೊಳಗೆ ಹನ್ನೆರಡು ಒಂದು ಗಂಟೆ ಹಿಂಗೆ ಆಗಿತ್ತು. ಮತ್ತು ವಿಡಿಯೋ ಎಲ್ಲ ಎಡಿಟಿಂಗ್ ಎಲ್ಲ ಇರುತ್ತೆ, ಅದು ಏನೋ ಇಷ್ಟ ಬಂದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಇವಾಗ ಇವಾಗ ಯಾಕೋ ಎಡಿಟಿಂಗ್ ಮಾಡೋದೇ ಬೋರ್ ಅನಿಸ್ಬಿಟ್ಟಿದೆ. ಇಲ್ಲಿ ನಾನು ಬಟ್ಟೆ ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಹರಡಿ ಇರುತ್ತೆ. ಎಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಮಡಚಿಟ್ಕೊಂಡೆ.
ಸ್ಟಿಚ್ ಮಾಡೋದಿದೆ, ಮಾಡೋಣ ಅಂತ ಇಟ್ಟಿದ್ದೀನಿ, ಮಾಡಿಲ್ಲ.
ಸ್ವಲ್ಪ ಈ ಬ್ಲೌಸು ಸ್ಟಿಚ್ ಮಾಡಬೇಕು, ಕಟ್ಟಿಂಗ್ ಮಾಡಬೇಕು. ಇದು ನಮ್ಮ ಅವ್ವಂದು ತುಂಬ ಇದ್ದಾವೆ ಸ್ಟಿಚ್ ಮಾಡೋವು, ಮಾಡಬೇಕು.
ಇವಾಗ ಚಳಿಗೆ ಕೋಲ್ಡ್ ಆದಂಗೆ ಆಗಿದೆ, ಜಾಸ್ತಿ ತಿಂಗಳಾಯಿತು ಬಟ್ಟೆ ಸ್ನಾನ ಮಾಡಿ.
ಎಲ್ಲ ಹರಡಿಟ್ಕೊಂಡಿದ್ದೀನಿ ನೋಡ್ಬೋದು ಫ್ರೆಂಡ್ಸ್. ಒಂದೊಂದು ಸರಿ ತೆಗ್ದೆ ಅಂದರೆ ಎಲ್ಲ ತೆಗ್ದು ಇಟ್ಕೊಳ್ಬಿಡ್ತೀನಿ, ಆಮೇಲೆ ಮತ್ತೆ ಮಡಚಿಡೋದು ಒಂದು ಕೆಲಸ. ಇಲ್ಲಿ ನೋಡ್ಬೋದು ವೇಸ್ಟ್ ಬಟ್ಟೆಯಿಂದ ಒಂದು ಡೋರ್ ಮ್ಯಾಟ್ ಮಾಡಿದ್ದೀನಿ. ಮ್ಯಾಟ್ ಅಂದರೆ ಕೂರೋದಕ್ಕೂ ಬರುತ್ತೆ, ಕೂತ್ಕೊಂಡು ಮಕ್ಕಳು ಓದೋದಕ್ಕೆ ಆಯಿತು, ಯಾರಾದರೂ ಬಂದರೆ ಕೂರೋದಕ್ಕೆ. ಇದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸು, ಸೋಮವಾರ ಮತ್ತು ಮಂಗಳವಾರದ ರೋಟಿನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಲಾಗು, ನಮ್ಮ middle class family life style ಎಲ್ಲ ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇರ್ತೀನಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಕೊಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. Thank you friends, thank you.